ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಆರನೇ ತರಗತಿ ತಿಳಿ ಕನ್ನಡ ದ್ವಿತೀಯ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ ಎರಡ್ ಸಾವಿರದ ಇಪ್ಪತ್ನಾಲ್ಕರದು ಭಾಗ ಒಂದರ ಪುಸ್ತಕ ಇದು, ರೈಟ್. ಈ ಒಂದು ಭಾಗ ಒಂದರ ಪುಸ್ತಕವಾಗಿ ನಾವು ಪ್ರೀವಿಯಸ್ ಕ್ಲಾಸ್ನಾಗ ಏನ್ ತಿಳ್ಕೊಂಡ್ವಿ ಅಂದ್ರೆ ಇಲ್ಲಿ ಭಾಗ ಒಂದರಲ್ಲಿ ಇರ್ತಕ್ಕಂಥ ಪೂರ್ವ ಸಿದ್ಧತಾ ಪಾಠಗಳ ಬಗ್ಗೆ ನಾವೆಲ್ಲ ತಿಳ್ಕೊಂಡ್ವಿ, ಹೌದಾ? ಹಾಗಾದ್ರೆ ಈ ಒಂದು ತರಗತಿಯಲ್ಲಿ ಏನ್ ತಿಳ್ಕೊಳ್ಳೋಣ ಅಂದ್ರೆ ಇಲ್ಲಿ ಭಾಗ ಎರಡರಲ್ಲಿ ಇರ್ತಕ್ಕಂಥ ಪಾಠ ಒಂದು ತೋಳ ಬಂತು ತೋಳ ಗದ್ಯ. ಈ ಒಂದು ಗದ್ಯದಲ್ಲಿರ್ತಕ್ಕಂಥ ಪದಗಳ ಅರ್ಥ ಮತ್ತು ಇಲ್ಲಿ ಕೊಟ್ಟಿರ್ತಕ್ಕಂತಹ ಪ್ರಶ್ನೋತ್ತರಗಳು ನಾವೆಲ್ಲ ನೋಡ್ತಾ ಹೋಗೋಣ, ರೈಟ್. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥದ್ದು ನಿಮಗೆ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಒಂದೊಂದಾಗಿ ತಿಳಿತಾವ ನೋಟ್ಸ್ ಯಾವ ರೀತಿ ಬರೆಯೋಕೆ ನಾನು ತಿಳಿಸ್ತಾ ಹೋಗ್ತೇನೆ, ಬನ್ನಿ. ನೋಡಿ ಮಕ್ಕಳೇ, ನೋಟ್ಸ್ ಬರೆಯುವಾಗ ಏನ್ ಮಾಡ್ತೀರಾ ಅಂದ್ರೆ ಚಿಕ್ಕನ ಅಕ್ಷರದಲ್ಲಿ ಓಕೆ ಭಾಗ ಎರಡು ಅಂತಕ್ಕಂಥದ್ದು ಪಾಠ ಒಂದು ಅಂತಕ್ಕಂಥದ್ದು ಬರೀತಾ ಹೋಗಿ. ತೋಳ ಬಂತು ತೋಳ ಗದ್ಯ ಅಂತಕ್ಕಂಥದ್ದು ಇದನ್ನ ದಪ್ಪನ ಅಕ್ಷರದಲ್ಲಿ ಬರ್ರಿ. ಅದನ್ನ ನಂತರ ಕೆಳಗೆ ಅಂಡರ್ಲೈನ್ ಮಾಡಿ, ಅದ ನಂತರ ಇಲ್ಲಿ ಡೇಟ್ ಇದೆ, ಡೇಟ್ ಇಲ್ಲಿ ಮೆನ್ಷನ್ ಮಾಡಿ. ಓಕೆ, ಅದ ನಂತರ ಇಲ್ಲಿ ಅಭ್ಯಾಸ ಅಂತಕ್ಕಂಥದ್ದು, ಅಭ್ಯಾಸ ಅಂತಕ್ಕಂಥದ್ದು ಇಲ್ಲಿ ಬರೆದ ನಂತರ ಇಲ್ಲಿ ಪದಗಳ ಅರ್ಥ ಫಸ್ಟ್ ರೋಮನ್ ಅಂಕೆ, ಇಲ್ಲಿ ಪದಗಳ ಅರ್ಥ ನಾವು ತಿಳಿತಾ ಹೋಗ್ಬೇಕಾಗುತ್ತೆ. ಅರಚು, ಅರಚು ಅಂದ್ರೆ ಏನು? ಜೋರಾಗಿ ಕೂಗು ಅಂತಕ್ಕಂಥ ಅರ್ಥ ಕೊಡುತ್ತೆ. ತಮಾಷೆ, ತಮಾಷೆ ಅಂದ್ರೆ ಹಾಸ್ಯ, ವಿನೋದ ಅಂತಕ್ಕಂಥ ಅರ್ಥ ಕೊಡುತ್ತೆ. ಅದ ನಂತರ ನಸು ನಗು, ನಸು ನಗು ಸ್ವಲ್ಪ ನಗು, ಹುಸಿ ನಗು ಅಂತಕ್ಕಂಥ ಅರ್ಥ ಕೊಡುತ್ತೆ. ಗೊಣಗು, ಗೊಣಗು ಅಂದ್ರೆ ಏನ? ಆಕ್ಷೇಪ, ಒಟಗೂಡು, ಅಸ್ಪಷ್ಟವಾಗಿ ಮಾತನಾಡುವ ಅಂತಕ್ಕಂಥ ಅರ್ಥ ಕೊಡುತ್ತೆ. ಗುಗ್ಗು, ಗುಗ್ಗು ಅಂದ್ರೆ ದಡ್ಡ ಅಂತೇಳಿ ಅರ್ಥ. ಗುಗ್ಗು ಅಂದ್ರೆ ದಡ್ಡ. ಧಾವಿಸು, ಧಾವಿಸಂದ್ರೆ ಓಡಿ ಬರುವುದು, ಅವಸರದಿಂದ ಬರುವುದು ಅಂತಕ್ಕಂಥ ಅರ್ಥ ಕೊಡುತ್ತೆ. ಆ ನಂತರ ಮೋಜು, ಮೋಜು ಅಂದ್ರೆ ಆಟ, ತಮಾಷೆ, ವಿನೋದ ಅಂತಕ್ಕಂಥ ಅರ್ಥ ಕೊಡುತ್ತೆ. ಓಕೆನಾ? ಅದ ನಂತರ ಎರಡನೇ ರೋಮನಂಕೆ ಪ್ರಶ್ನೆಗಳು ಅಂತಿದೆ. ಈ ಕೆಳಗಿನ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಿದೆ. ಇವು ನೋಡ್ತೋಣ ಆರನ್ನ. ಓಕೆ, ಇಲ್ಲಿ ಪದಗಳ ಅರ್ಥ ಬರೆದ ನಂತರ ಇಲ್ಲಿದೆ ಎಲ್ಲ ಮಕ್ಕಳೇ, ಇಲ್ಲಿ ಏನ್ ಮಾಡ್ತಾ ಇದ್ದಾರೆ ನೀವು ಕೂಡ ಇಲ್ಲಿ ಎರಡನೇ ರೋಮನ್ ಅಂಕೆ ಹಾಕಿ ಪ್ರಶ್ನೆಗಳು ಅಂತಕ್ಕಂಥ ಬರ್ದು ಈ ಕೆಳಗಿನ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥ ಬರ್ರಿ. ಆ ನಂತರ ಮೊದಲನೇ ಒಂದು ಪ್ರಶ್ನೆ ನೋಡಿ, ಹುಡುಗನು ಕುರಿಯನ್ನು ಮೇಯಿಸಲು ಎಲ್ಲಿಗೆ ಹೋಗುತ್ತಿದ್ದನು? ಎಲ್ಲಿಗೆ ಹೋಗ್ತಾ ಇದ್ದ ಅಂದ್ರೆ ಏನ ಉತ್ತರ, ಹುಡುಗನು ಕುರಿಯನ್ನು ಮೇಯಿಸಲು ಕಾಡಿಗೆ, ಕಾಡಿಗೆ ಅಂದ್ರೆ ಫಾರೆಸ್ಟ್ಗೆ ಹೋಗ್ತಾ ಇದ್ದ ಅಂತೇಳಿ, ಕಾಡಿಗೆ ಹೋಗುತ್ತಿದ್ದನು ಅಂತಕ್ಕಂಥದ್ದು. ಎರಡನೇದು, ಹುಡುಗನು ಕುರಿಗಳನ್ನು ಮೇಯಲು ಬಿಟ್ಟು ಏನು ಮಾಡುತ್ತಿದ್ದನು ಅಂದ್ರೆ ಏನ ಉತ್ತರ, ಹುಡುಗನು ಕುರಿಗಳನ್ನು ಮೇಯಲು ಬಿಟ್ಟು ಬಯಲಲ್ಲಿ ಬಯಲಲ್ಲಿ ಆಟವಾಡುತ್ತಿದ್ದನು ಅಂತಕ್ಕಂಥದ್ದು. ಇಷ್ಟು ನೆನ್ಪಿಟ್ರೆ ಸಾಕು. ಇಲ್ಲಿ ಪ್ರಶ್ನೆ ಯಾವ ರೀತಿ ಅದೇ ರೀತಿಯಾಗಿ ಇಲ್ಲಿ ಕಾಡಿಗೆ ನೆನ್ಪಿಟ್ರೆ ಸಾಕು. ಇಲ್ಲಿ ಹುಡುಗನು ಕುರಿಗಳನ್ನು ಮೇಯಿಸಲು ಬಿಟ್ಟು ಇದು ನೆನ್ಪಿಡ್ತಾ ಹೋಗಿ ಬಯಲಲ್ಲಿ ಆಟವಾಡುತ್ತಿದ್ದನು ಅಂತಕ್ಕಂಥದ್ದು. ಆ ನಂತರ ಮೂರನೇ ಪ್ರಶ್ನೆ ನೋಡಿ ಏನ್ ಕೊಟ್ಟಿದ್ದಾರೆ ಇಲ್ಲಿ, ಕುರಿ ಕಾಯುವ ಹುಡುಗ ತಮಾಷೆಗಾಗಿ ಜನರಿಗೆ ಕೇಳುವಂತೆ ಏನೆಂದು ಕೂಗಿದನು? ಏನಂತ ಕೂಗಿದ ಹುಡುಗ ಅಂದ್ರೆ ಉತ್ತರ, ಕುರಿ ಕಾಯುವ ಹುಡುಗ ತಮಾಷೆಗಾಗಿ ಜನರಿಗೆ ಕೇಳುವಂತೆ, ಇಲ್ಲ ಇದೇ ರೀತಿಯಾಗಿ ಬರಿತಾ ಹೋಗಿ, ತಮಾಷೆಯಾಗಿ ಜನರಿಗೆ ಕೇಳುವಂತೆ ಅಂತಕ್ಕಂಥ ಬರ್ದು, ಅಯ್ಯೋ ಬನ್ನಿ ಕಾಪಾಡಿ, ತೋಳ ಬಂದಿದೆ ತೋಳ ಎಂದು ಕೂಗಿದನು ಅಂತಕ್ಕಂಥದ್ದು. ಇದನ್ನ ನೆನ್ಪಿಡ್ತಾ ಹೋಗಿ. ಓಕೆ, ಅದ ನಂತರ ನಾಲ್ಕನೇ ಪ್ರಶ್ನೆ ನೋಡಿ ಮಕ್ಕಳೇ. ನಾಲ್ಕನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅಂದ್ರೆ ಏನ, ಜನರು ಕುರಿ ಕಾಯುವ ಹುಡುಗನ ಬಳಿ ಏಕೆ ಓಡಿ ಬಂದರು? ಯಾಕೆ ಓಡಿ ಬಂದರು ಅವರಂದ್ರೆ ಏನ? ಉತ್ತರ, ಜನರು ಇದೇ ಸೇಮ್ ಇದು ಪ್ರಶ್ನೆ ಯಾವ ರೀತಿ ಅದೇ ರೀತಿ ಬರಿತಾ ಹೋಗಿ, ಜನರು ಕುರಿ ಕಾಯುವ ಹುಡುಗನ ಹುಡುಗ ಹುಡುಗನ ಅಳು ಕೇಳಿ, ಯಾವ ಕೇಳಿ? ಅಳು ಕೇಳಿ ಅಂತಕ್ಕಂಥ ನೆನ್ಪಿಟ್ಟು ಹೋಗಿ, ಅಳು ಕೇಳಿ ಅವನ ಬಳಿ ಓಡಿ ಬಂದರು ಅಂತಕ್ಕಂಥದ್ದು ಆಗಿರುತ್ತೆ. ಓಕೆ, ಆ ಅಂತ ಐದನೇ ಪ್ರಶ್ನೆ ನೋಡಿ ಮಕ್ಕಳ. ಐದನೇ ಪ್ರಶ್ನೆ ಕೊಟ್ಟಿದ್ದಾರೆ ಇಲ್ಲಿ ಅಂದ್ರೆ ಏನ, ನಿಜವಾದ ತೋಳ ಬಂದರೂ ಜನರು ಹುಡುಗನ ಸಹಾಯಕ್ಕೆ ಏಕೆ ಬರ್ಲಿಲ್ಲ? ಯಾಕೆ ಬರ್ಲಿಲ್ಲ ಅಂದ್ರೆ ಏನ? ಉತ್ತರ, ಹುಡುಗನು ಸುಳ್ಳು ಹೇಳುತ್ತಿದ್ದಾನೆ, ನಮ್ಮನ್ನು ಗುಗ್ಗು ಗುಗ್ಗು ಮಾಡಲು ಮಾಡಲು ಅರಚುತ್ತಿದ್ದಾನೆ. ಓಕೆ, ಇಲ್ಲಿ ಮಾಡಲು ಅಂತ ಒಂದ್ಸತಿ ಬರಲಿ, ಗುಗ್ಗು ಮಾಡಲು ಅರಚುತ್ತಿದ್ದಾನೆ ಅಂದುಕೊಂಡು ನಿಜವಾದ ತೋಳ ಬಂದರೂ ಜನರು ಹುಡುಗನ ಸಹಾಯಕ್ಕೆ ಬರ್ಲಿಲ್ಲ ಅಂತಕ್ಕಂಥದ್ದು. ಓಕೆನಾ? ಸಿಕ್ಸ್ ಕ್ವಶನ್ ನೋಡಿ, ತೋಳ ಬಂತು ತೋಳ ಕಥೆಯ ನೀತಿ ಏನು ಅಂತ ಕೇಳಿದ್ರೆ ಉತ್ತರ, ಮಿತಿ ಮೀರಿದ ಹುಡುಗಾಟ ತರುವುದು ಸಂಕಟ. ಆರನೇ ಪ್ರಶ್ನೆ ನೋಡಿ, ತೋಳ ಬಂತು ತೋಳ ಕಥೆಯ ನೀತಿ ಏನು ಅಂತ ಕೇಳಿದ್ರೆ ಓಕೆನಾ, ಮಿತಿ ಮೀರಿದ ಹುಡುಗಾಟ ತರುವುದು ಸಂಕಟ. ಓಕೆ, ಇದನ್ನ ಚೆನ್ನಾಗಿ ನೆನ್ಪಿಟ್ಕೋರಿ, ಮಿತಿ ಮೀರಿದ ಹುಡುಗಾಟ ತರುವುದು ಸಂಕಟ ಎಂಬುದು ತೋಳ ಬಂತು ತೋಳ ಕಥೆಯ ನೀತಿಯಾಗಿದೆ ಅಂತ ತಿಳಿತಾ ಹೋಗೋದು ಮಕ್ಕಳೇ. ಓಕೆನಾ? ಈಗ ಈ ಎಲ್ಲ ಪ್ರಶ್ನೆಗಳಂತಕ್ಕಂಥದ್ದಾಯ್ತು. ಅದಾದ ನಂತರ ಏನ್ ಕೊಟ್ಟಿದ್ದಾರೆ ಅಂದ್ರೆ ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಮೂರನೇ ರೋಮನಂಕೆ ಭಾಷಾಭ್ಯಾಸ ಕೊಟ್ಟಿದ್ದಾರೆ. ಈ ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ ಅಂತ ಇದು ನೋಡ್ತೋಣ. ಇಲ್ಲಿ ನೋಡಿ, ಮೂರನೇ ರೋಮನಂಕೆ ಭಾಷಾಭ್ಯಾಸ ಅಂತಕ್ಕಂಥ ಬರ್ದು ಈ ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ ಅಂತಕ್ಕಂಥ ಬರ್ದು. ಇಲ್ಲಿ ತಮಾಷೆ, ತಮಾಷೆ ಅಂದ್ರೆ ಏನು ಅಂದ್ರೆ ನನಗೆ ತಮಾಷೆಯ ಸಿನಿಮಾ ಎಂದರೆ ಇಷ್ಟ. ನೋಡಿ, ಈ ಪದವನ್ನ ಇಲ್ಲಿ ಬಳಸ್ಬೇಕಾಗ್ತದೆ, ಇಲ್ಲಿ ಬಳಸಿದ್ದೀನಿ ನಾನಿಲ್ಲಿ. ವಾಕ್ಯ ಮಾಡಕಲ್ಕ ಈ ಪದವನ್ನು ಬಳಸಬೇಕು. ಓಕೆ, ನಿಮಗೆ ಎರಡೆರಡು ಕೊಡ್ತಾ ಹೋಗಿದ್ದೀನಿ ಎಕ್ಸಾಂಪಲ್ ಆಗಿ. ಇಲ್ಲಿ ಇನ್ನೊಂದು ನೋಡಿ, ನಾವು ಅಂಗವಿಕಲರನ್ನು ತಮಾಷೆ ಮಾಡಬಾರದು ಅಂತಕ್ಕಂಥದ್ದು. ಓಕೆ, ಆ ನಂತರ ಧಾವಿಸು. ಧಾವಿಸು ಅಂದ್ರೆ ಏನ, ಗೆಳೆಯನಿಗೆ ಕಷ್ಟ ಬಂದಾಗ ನಾವು ಅವನ ಸಹಾಯಕ್ಕೆ ಧಾವಿಸಬೇಕು. ನೋಡಿ, ಇದನ್ನ ಇಲ್ಲಿ ಬಳಸಿದ್ದೀನಿ. ಓಕೆ, ಅದ ನಂತರ ಇನ್ನೊಂದು ಎಕ್ಸಾಂಪಲ್ ನೋಡಿ, ಬಡವರಿಗೆ ಸಹಾಯ ಮಾಡಲು ಧಾವಿಸಬೇಕು ಅಂತಕ್ಕಂಥದ್ದು, ಇದನ್ನ ಇಲ್ಲಿ ಬಳಸಿದ್ದೀನಿ. ಓಕೆ, ಆ ನಂತರ ಗೊಣಗು, ಗೊಣಗನ ಸ್ವಂತ ವಾಕ್ಯ, ನಾವು ತಪ್ಪು ಮಾಡಿದಾಗ ಅಮ್ಮ ಗೊಣಗುತ್ತಾಳೆ. ನೋಡಿ, ಇದನ್ನ ಇಲ್ಲಿ ಬಳಸಿದ್ದೀನಿ.
ಅದ ನಂತರ ಅಜ್ ನನ್ನ ಅಜ್ಜಿಯದು ಗೊಣಗುವ ಸ್ವಭಾವವಿದೆ. ಈ ಗೊಣಗು ಅಂತಕ್ಕಂಥ ಇಲ್ಲಿ ಬಳಸಿದ್ದೀನಿ. ಓಕೆ ಮಕ್ಕಳೇ, ರೈಟ್. ಹಾಗೆ ಮುಂದೆ ನೋಡ್ತೋಣ. ಓಕೆ, ಇಲ್ಲಿ ನಾಲ್ಕನೇ ರೋಮನಂಕೆ ಚಟುವಟಿಕೆ ಅಂತಿದೆ. ತೋಳ ಬಂತು ತೋಳ ಕಥೆಯನ್ನು ನಿಮ್ಮದೇ ದಾಟಿಯಲ್ಲಿ ಹಾವಭಾವಗಳೊಂದಿಗೆ ಎಲ್ಲರಿಗೂ ಕೇಳುವಂತೆ ತರಗತಿಯಲ್ಲಿ ಹೇಳಿ. ನಿಮ್ಮ ತರಗತಿಯಲ್ಲಿ ನೀವು ಹೇಳ್ತಾ ಹೋಗಿ ಮಕ್ಕಳೇ. ರೈಟ್. ಹಾಗಾದ್ರೆ ಈ ಎಲ್ಲ ವಿವರಣೆ ಅಂತಕ್ಕಂಥ ನಿಮಗೆ ಇಷ್ಟ ಆಯ್ತು. ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ಬರು ವಿಷಯವನ್ನು ನೀವು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ಪಾಠದ ವಿವರಣೆ ಇಷ್ಟವಾದ್ರೆ ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದಿಂದ ಭೇಟಿ ಆಗೋಣ. Thank you, thank you for watching. Bye.